ಸಿಂದಗಿ ನಗರದಲ್ಲಿ ಒಂದು ಗಂಟೆಗಳ ಕಾಲ ಸುರಿದ ಭಾರೀ ಮಳೆ. ಸಿಂದಗಿ ನಗರದ ಬಸ್ ಡಿಪೋ ಹತ್ತಿರ ವಾರ್ಡ್ ನಂಬರ್ ಏಳು ಆಶ್ರಯ ಕಾಲೋನಿಗೆ ಹೋಗುವ ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ರಸ್ತೆ ದಾಟಲು ಸಾರ್ವಜನಿಕರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದ ಕೆಎಸ್ಆರ್ಟಿಸಿ ಡಿಪೋ ಜಾಗದಲ್ಲಿ ನಿರ್ಮಿಸುತ್ತಿರುವ ಖಾಸಗಿ ಪೆಟ್ರೋಲ್ ಬಂಕ್ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ರಸ್ತೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಕಾಮಗಾರಿ ಪ್ರಗತಿಯಲ್ಲಿದ್ದಾಗ ಸಾರ್ವಜನಿಕರು ಮಳೆ ನೀರಿನಿಂದ ರಸ್ತೆ ಜಾಮ್ ಆಗುತ್ತಿದೆ ಎಂದು ವಿವರಿಸಿದ್ರೆ ಸಾರ್ವಜನಿಕರ ಮಾತಿಗೆ ಕ್ಯಾರೆ ಎನ್ನದ ಪೆಟ್ರೋಲ್ ಬಂಕ್ ಗುತ್ತಿಗೆದಾರ. ಸಾರ್ವಜನಿಕರ ಕರೆಗೆ ಸ್ಪಂದಿಸಿ ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು ಭೇಟಿ ಕೊಟ್ಟು ಒಂದು ಗಂಟೆಗಳ ಕಾಲ ಸ್ಥಳದಲ್ಲೇ ನಿಂತು ಜೆಸಿಬಿ ಮುಖಾಂತರ ನೀರು ಬೇರೆ ಕಡೆಗೆ ಹೋಗುವ ಹಾಗೆ ಮಾಡಿ ಜನರಿಗೆ ನಡೆದಾಡಲು ಒಂದಿಷ್ಟು ಅನುವು ಮಾಡಿಕೊಟ್ಟಿದ್ದಾರೆ. ಏನು ಸಾರ್ವಜನಿಕರ ಮಾತಿಗೆ ಮತ್ತೊಮ್ಮೆ ಈ ರೀತಿ ಸಮಸ್ಯೆ ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆಯನ್ನ ನೀಡಿದ್ದಾರೆ ಪುರಸಭೆ ಅಧ್ಯಕ್ಷ ಡಾಕ್ಟರ್ ಶಾಂತವೀರ್ ಮನಗೂಳಿ ಅವರು.
ತೋರಿ ಸುಖ ಹಿಂಗ್ ಬರ್ರಿ ಬರ್ರಿ ಈ ಕಡೆ ಈ ಕಡೆ ಈ ಕಡೆ ನಡ್ರಿ.
ಈಗ ಇಟ್ಟೆ ಬಂದದ್ರಿ, ಈಗ ನೀರ್ ನಮ್ಗೆ ಹೊಲಾಕ್ ಬರ್ಲಾಗ್ಯದ. ಇನ್ನ ತಾಸು ಎರಡು ತಾಸು ಬಿಟ್ಲೆ ಹೊಡದ್ರ ಪೂರಾ ರೋಡಿಗೆ ಬರ್ತದ್ರಿ ನೀರು. ನಮ್ಮ ಮನಿ ದಂಡಿ ಹತ್ತು ನೋಡ್ರಿ ಪೂರಾ ಅವು. ಕಡೆ ಹಾ ಹಂಗೆ ಹೋಗ್ತದ್ರಿ ಪೂರಾ ಫುಲ್ಲೇ ಆಗ್ಬಿಡ್ತು.
पानी पानी दिख रहा है.
ಹ್ಮ್ ಆ ಬೋರ್ನ್ಯಾಗ ಹೋಗ್ಯಾವ್ರಿ ನೀರು. ಅಲ್ಲೊಂದು ಬೋರ ಮುಚ್ಚದ್ರಿ ಅದು. ಅವು ನೀರು ಒಟ್ಟು ನಿಂತಿವ್ ಬೋರ್ನ್ಯಾಗ ಹೋಗ್ಯಾವ್ರಿ.
ನೀನು ಅದಕ್ಕೆ.